ಹಲೋ, ನಮಸ್ತೆ ಎಲ್ರಿಗೂ ನಮಸ್ತೆ, ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಒಂದು ನಾಮಕರಣದ ಫಂಕ್ಷನ್ ಇದೆ. ನಮ್ಮ ಮನೆಯವರ ಅತ್ತೆ ಮಗಳದ್ದು ಪಾಪದ ನಾಮಕರಣ ಇದೆ. ಅದಕ್ಕೆ ಹೋಗೋಕೆ ರೆಡಿ ಆಗಿದ್ದೀನಿ. ತಿಂಡಿ ಅಲ್ಲೇ ಇದೆ. ಬೆಣ್ಣೆ ದೋಸೆ ಮಾಡಿಸಿದ್ದಾರೆ. ನಮ್ಮ ದಾವಣಗೆರೆ ಸ್ಪೆಷಲ್ ಬೆಣ್ಣೆ ದೋಸೆ ಮಾಡಿಸಿದ್ದಾರೆ. ಅಲ್ಲಿದ್ದೊಂದು ವಿಡಿಯೋನ ಹಾಕ್ತೀನಿ ಬೆಣ್ಣೆ ದೋಸೆದು. ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಓಕೆ, ಬನ್ನಿ ಇವಾಗ ಹೋಗೋಣ, ಅಲ್ಲಿದ್ದು ನೋಡೋಣ. ಅಲ್ಲಿದ್ದು ಎಷ್ಟಾಗುತ್ತಷ್ಟು ವೀಡಿಯೋಸ್ ಎಲ್ಲ ತೆಕ್ಕೊಳ್ತೀನಿ ನಾನು. ರಾಯನಿಗೆ ಒಂದು ಸ್ವಲ್ಪ ಮಾಲ್ಟ್ ಮಾಡಿಸಿ ತಿನ್ನಿಸಿ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅವನು ಹೊರ್ಗಡೆದೇನು ತಿನ್ನಲ್ಲ, ಅದಕ್ಕೆ ಸ್ವಲ್ಪ ಮಾಲ್ಟ್ ತೊಗೊಂಡು ಹೋಗ್ತೀನಿ ನಾನು.
ರಾಯನ್ ಬೆಳಗ್ಗೆ ಬೇಗ ಎದ್ದಿದ್ದ, ಬಿಸಿಲು ಚೆನ್ನಾಗಿತ್ತು. ಅದಕ್ಕೋಸ್ಕರ ಬಿಸಿಲಲ್ಲಿ ಕೂರಿಸಿದ್ದೆ ಅವನನ್ನು. ಅಥರ್ವನ್ನು ರಾಯನನ್ನು ಬಿಸಿಲಲ್ಲಿ ಕೂರಿಸಿದ್ದೆ. ಬಿಸಿಲಲ್ಲಿ ಕೂರಿಸಿದ್ರೆ ವಿಟಮಿನ್ ಡಿ ಸಿಗುತ್ತಲ್ವಾ, ಮಕ್ಕಳಿಗೆ ತುಂಬ ಒಳ್ಳೆಯದು. ಬೋನಿಗೆಲ್ಲ, ಬೋನ್ ಡೆವಲಪ್ಮೆಂಟಿಗೆಲ್ಲ ವಿಟಮಿನ್ ಡಿ ತುಂಬಾ ಇಂಪಾರ್ಟೆಂಟು. ಅದಕ್ಕೋಸ್ಕರ ನಿಮ್ಮ ಮಕ್ಕಳನ್ನು ಆದಷ್ಟು ನೀವು ಬಿಸಿಲಲ್ಲಿ ಕೂರ್ಸೋಕೆ ಟ್ರೈ ಮಾಡಿ. ಕೇವಲ ಮಕ್ಕಳು ಅಂತ ಅಲ್ಲ, ನಾವು ಅಷ್ಟೇ ಆದಷ್ಟು ನಾವು ಬಿಸಿಲಲ್ಲಿದ್ದರೆ ನಮಗೆ ಮೆಂಟಲ್ ಹೆಲ್ತ್ನೂ ಅಷ್ಟೇ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅಂತೆ. ಕ್ಯಾಲ್ಶಿಯಂ ಸಿಗುತ್ತೆ, ನಮ್ಮದು ಬೋನು ಅಷ್ಟೇ ಸ್ಟ್ರಾಂಗ್ ಆಗುತ್ತೆ. ನಮ್ಮ ಬೋನ್ ಇರುತ್ತಲ್ಲ, ವಿಟಮಿನ್ ಡಿಯಿಂದ ನಮ್ಮ ಬೋನು ತುಂಬ ಸ್ಟ್ರಾಂಗ್ ಆಗುತ್ತೆ. ಮೆಂಟಲ್ ಹೆಲ್ತು ಅಷ್ಟೇ ತುಂಬ ಇಂಪ್ರೂವ್ ಆಗುತ್ತೆ. ಹಾಗೆ ಈಗ ಏನಾದರೂ ಸಣ್ಣ ಪುಟ್ಟ ಏನಾದರೂ ಪೇನೆಲ್ಲ ಇರುತ್ತಲ್ಲ, ನೋವೆಲ್ಲ ಇರುತ್ತಲ್ಲ, ಆ ಥರ ಏನಾದರೂ ಇದ್ದರೆ ಬಿಸಿಲಲ್ಲಿ ಕೂತ್ರೆ ಅದು ಆದಷ್ಟು ಬೇಗ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ ಡಾಕ್ಟರ್ಸ್ ಎಲ್ಲ. ಬೆಳಗ್ಗೆ 9, 9:30 ತನಕ ಬಿಸಿಲು ಚೆನ್ನಾಗಿರುತ್ತೆ. ಹಾಗೆ ಸಂಜೆನೂ ಅಷ್ಟೇ 4 ಗಂಟೆಯಿಂದ 5 ಗಂಟೆ ತನಕ ಇರೋ ಬಿಸಿಲಿರುತ್ತಲ್ಲ, ಅದು ನಮ್ಮ ದೇಹಕ್ಕೆ ತುಂಬಾ ಇಂಪಾರ್ಟೆಂಟು, ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ತಿಂಡಿ ಫಂಕ್ಷನಲ್ಲೇ ಆಗುತ್ತೆ ಅಂತೇಳಿ ಒಂದು ಜ್ಯೂಸ್ ಆದರೂ ಕುಡ್ಕೊಂಡು ಹೋಗೋಣ ಅಂತೇಳಿ ABC juice ಮಾಡಿದ್ದೆ ನೋಡಿ. ಆ್ಯಪಲ್ಲು, ಬೀಟ್ರೂಟು, ಕ್ಯಾರೆಟಿನ ಜ್ಯೂಸ್ ಮಾಡಿದ್ದೆ. ನಾನು ಈ ಜ್ಯೂಸಿಗೆ ಸಕ್ಕರೆ ಹಾಕ್ತಿಲ್ಲ, ಅದ್ರ ಬದಲು ನಾನಿಲ್ಲಿ ಖರ್ಜೂರ ಹಾಗೆ ಜೇನುತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಪುದೀನ ಸೊಪ್ಪು ಒಂದು ಸ್ವಲ್ಪ ಹಾಕಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊಪ್ಪು ಇರಲಿಲ್ಲ, ಅದಕ್ಕೋಸ್ಕರ ಅದನ್ನು ಬಿಟ್ಟು ಕ್ಯಾರೆಟು, ಬೀಟ್ರೂಟು, ಆ್ಯಪಲ್ಲು ಹಾಕಿ ಹಾಗೆ ಖರ್ಜೂರ ಹಾಕಿ ನಾನಿಲ್ಲಿ ಮಿಕ್ಸಿ ಮಾಡ್ತಾಯಿದ್ದೀನಿ. ಮಿಕ್ಸಿ ಮಾಡ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಜೇನುತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡ್ಬಿಟ್ರೆ ಜ್ಯೂಸ್ ರೆಡಿಯಾಗುತ್ತೆ ನೋಡಿ. ವಾರದಲ್ಲಿ 1ರಿಂದ 2 ಸಲ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದರೆ ನಮ್ಮದು ಸ್ಕಿನ್ ಅಷ್ಟೇ, ಸ್ಕಿನ್ ಆಗಲಿ ಹೆಲ್ತ್ ಆಗಲಿ ಹಾಗೆ ನಮ್ಮದು ಕೂದಲಾಗಲಿ ತುಂಬಾ ಹೆಲ್ತಿಯಾಗಿರುತ್ತೆ. ಹೇರ್ಸು ಅಷ್ಟೇ, ಹೇರ್ಸಿಗೂ ತುಂಬ ಒಳ್ಳೇದಿದು ಜ್ಯೂಸು. ನೋಡಿ, ಜ್ಯೂಸ್ ರೆಡಿಯಾಗಿದೆ. ಹಾಗೆ ಇವಾಗ ಫಂಕ್ಷನಿಗೆ ಹೋಗ್ತಾ ಇದ್ದೀವಿ ನಾವು. ಫಂಕ್ಷನಲ್ಲಿ ನೋಡಿ ದಾವಣಗೆರೆದು ಬೆಣ್ಣೆ ದೋಸೆ ಮಾಡಿಸಿದ್ರು. ಪಲ್ಯ, ಚಟ್ನಿ, ಖಾಲಿ ದೋಸೆ ಹಾಗೆ ಬೆಣ್ಣೆ ದೋಸೆ ಎರಡನ್ನೂ ಮಾಡಿಸಿದ್ರು.
ತುಂಬಾ ಟೇಸ್ಟಿಯಾಗಿತ್ತು. 2 ಬೆಣ್ಣೆ ದೋಸೆ ಹಾಗೆ ಒಂದು ಖಾಲಿ ದೋಸೆ ತಿಂದ್ಬಿಟ್ಟೆ ನಾನು. ಹಾಗೆ ಪಾಪುಗೆ ಎಲ್ಲ ರೀತಿಯ ಶಾಸ್ತ್ರನ ಮಾಡಿದರು. ವರ್ಧನ್ ಅಗಸ್ತ್ಯ ಅಂತ ಹೆಸರಿಟ್ಟಿದ್ದಾರೆ ಪಾಪುಗೆ. ನೋಡಿ, ಇದು ಎಷ್ಟು ಚೆನ್ನಾಗಿ ಅನಿಸ್ತು, ಇದು ಐಡಿಯಾ ತುಂಬ ಚೆನ್ನಾಗಿದೆ ಅಲ್ವಾ ಇದು. ಹಾಗೆ ಒಂದು ಫ್ಯಾಮಿಲಿ ಫೋಟೋನು ತೆಗೆಸ್ಕೊಂಡ್ವಿ. ಹಾಗೆ ಭಾನುವಾರ ದೇವಸ್ಥಾನಕ್ಕೆ ಹೋಗಿದ್ವಿ, ಆ ವಿಡಿಯೋನ ಸ್ವಲ್ಪ ಶೇರ್ ಮಾಡ್ತಾಯಿದ್ದೀನಿ. ಇದು mylaralingeshwara Swami ದೇವಸ್ಥಾನ, ಶಿಬಾರ ಅಂತ ಹೇಳ್ತಾರೆ. ಅಲ್ಲಿ ಚಟ್ಟಿ ಭಂಡಾರದ ಪೂಜೆ ಮಾಡಿಸಿದ್ರು, ಅದಕ್ಕೋಸ್ಕರ ಹೋಗಿದ್ವಿ ನಾವು. ಈ ಸೇವೆ ನಾನು ಒಂದು ಸಲನೂ ಈ ಸೇವೆ ಮಾಡೋದು ನೋಡಿಲ್ಲ, ನಾನು ಈ ಪೂಜೆ ಮಾಡಿರೋದು ನೋಡಿರಲಿಲ್ಲ, ಅದಕ್ಕೋಸ್ಕರ ಹೋಗೋಣ ಅಂತ ಹೋಗಿದ್ದೆ. ರಂಗೋಲಿ ಎಲ್ಲ ತುಂಬ ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿ ದೇವಸ್ಥಾನ ಎಲ್ಲ ಫುಲ್ ಹೂವಿನಿಂದ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದರು. ನೋಡಿ, ಈ ಥರ ಭಂಡಾರ ಇರುತ್ತಲ್ಲ, ಆ ಥರ ಆ ಭಂಡಾರನ ದೇವರಿಗೆ ಅಭಿಷೇಕ ಥರ ಮಾಡ್ತಾರೆ. ದೇವ್ರ ಮೂರ್ತಿ ಮೇಲೆ ಭಂಡಾರದಿಂದ ಫುಲ್ ಕವರ್ ಮಾಡಿಬಿಡ್ತಾರೆ ಪೂಜೆ ಎಲ್ಲ ಮಾಡಿ. ಈ ಥರ ಪೂಜೆ ಎಲ್ಲ ಮಾಡಿದ ಮೇಲೆ ಆ ಭಂಡಾರನ ಭಕ್ತರಿಗೆಲ್ಲ ಕೊಡ್ತಾರಂತೆ, ಮಾರನೇ ದಿನ ಭಕ್ತರಿಗೆ ಕೊಡ್ತಾರೆ. ಅದನ್ನು ನಾವು ವರ್ಷವಿಡೀ ನಾವು ಅದನ್ನು ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ಹುಷಾರಿಲ್ಲ ಅಂದರೆ ಅದನ್ನು ಹಣೆಗೆ ಹಚ್ಕೊಳೋದಾಗಲಿ, ಹಾಲಲ್ಲಿ ಹಾಕ್ಕೊಂಡು ಕುಡಿಯೋದಾಗಲಿ, ಆ ಥರ ಎಲ್ಲ ಮಾಡಿದರೆ ನಾವು ಬೇಗ ಆರೋಗ್ಯವಾಗಿರ್ತೀವಿ ಅಂತ ಹೇಳ್ತಾರೆ. ಪೂಜೆ ಎಲ್ಲ ಮುಗಿಸಿದ ಮೇಲೆ ದೇವರಿಗೆ ಅಲಂಕಾರ ಮಾಡ್ತಾ ಇದ್ದಾರೆ ಇಲ್ಲಿ.
ದೇವರಿಗೆ ಅಲಂಕಾರ ಎಲ್ಲ ಆದಮೇಲೆ ದೇವರಿಗೆ ಮಂಗಳಾರತಿ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ. mylaralingeshwara Swami ನಮ್ಮಮ್ಮಂದು ಮನೆ ದೇವರು, ನಮ್ಮಮ್ಮ ಮನೆಯವರ ಮನೆ ದೇವರು ಇದು. ಅಮ್ಮನ ಜೊತೆ ಬಂದಿದ್ದೆ ನಾನು, ಅಮ್ಮ ಅಪ್ಪಾಜಿ ಹಾಗೆ ನಾನು ಪಾಪು ಅಷ್ಟೇ ಬಂದಿದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪ್ರಸಾದನೂ ಇತ್ತು. ರಾತ್ರಿ ಅಲ್ಲೇ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ ನಾವು. ಪ್ರಸಾದಕ್ಕೆ ಬಿಸಿಬೇಳೆಭಾತು, ಮೊಸರನ್ನ ಹಾಗೆ ಪಾಯಸ ಮಾಡಿದರು. ಅಲ್ಲೇ ಊಟ ಮಾಡಿಕೊಂಡು ನಾವು ಬಂದ್ವಿ. ರಾಯನು ಅಮ್ಮ ಜೊತೆ ಹೊರಗಡೆ ಆಟ ಆಡ್ತಾ ಇದ್ದ. ಹೊರಗಡೆ ಬಾರಿಸ್ತಾ ಇದ್ರು ನೋಡಿ. ಅಲ್ಲಿ ನಾನು 1.5 ಕಟ್ಟಷ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಅರ್ಧ ಕಟ್ಟಷ್ಟು ಸಬ್ಬಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನು ಸೋಸ್ಕೊಂಡು ಒಂದು 2ರಿಂದ 3 ಸಲ ವಾಶ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋಣ. 1.5 ಕಪ್ಪಷ್ಟು ಗೋಧಿ ಹಿಟ್ಟು ತಗೋತಾ ಇದ್ದೀನಿ ನಾನು. ಈ ಬೌಲಷ್ಟಿದೆ ನೋಡಿ. ಇದಕ್ಕೆ ನೀವು ಬೇಕಿದ್ದರೆ ಜೋಳದ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೋದು. ಈ ಹಿಟ್ಟಿಗೆ ನಾನು ಕಟ್ ಮಾಡಿದಂತಹ ಸೊಪ್ಪು ಹಾಕೋತಾ ಇದ್ದೀನಿ. ಕ್ಯಾರೆಟ್ ಒಂದು ದೊಡ್ಡ ಕ್ಯಾರೆಟು, ಹಾಗೆ 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತಿದ್ದೀನಿ. ನಾನಿಲ್ಲಿ ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಇದು ರೆಡ್ ಕ್ಯಾರೆಟ್ ಇದು. ನಾನು ಒಂದು ಸ್ಪೂನಷ್ಟು ಜೀರಿಗೆ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನೋಡಿ, ಇವಾಗ ಇದನ್ನು ಹಿಟ್ಟು ಕಲಸಿದ್ದೀನಿ. ಇದನ್ನು ಒಂದು 10 ನಿಮಿಷ ಬಿಟ್ಬಿಡೋಣ. ಹೀಗೆ 10 ನಿಮಿಷ ಕವರ್ ಮಾಡಿಬಿಡ್ತೀನಿ, ಆಮೇಲೆ ಮಾಡೋಣ. ನೋಡಿ, ಈ ಥರ ಹಿಟ್ಟು ತಗೊಂಡು ಈ ಥರ ಕಡುಬಿನ ಶೇಪ್ ಥರ ಮಾಡ್ಕೋಬೇಕು. ಈ ಥರ ನೋಡಿ, ಈ ಥರ ಶೇಪ್ ಮಾಡ್ಕೊಂಡು ಬೇಯಿಸ್ಕೋಬೇಕು. ಇದನ್ನು ಈ ಥರ ಮಾಡ್ಕೋಬೇಕು.
ನೋಡಿ, ಇಲ್ಲೆಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ಇವಾಗ ಬೇಯಿಸ್ಕೊತೀನಿ ನಾನು, ಸ್ಟೀಮ್ ಮಾಡ್ಕೊತೀನಿ. ಈ ಥರ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಸೊಪ್ಪು, ಕ್ಯಾರೆಟ್, ಈರುಳ್ಳಿ ಹಾಕಿ ಮಾಡ್ಕೊಂಡಿರೋದು. ಇದನ್ನು ಇವಾಗ ಸ್ಟೀಮ್ ಮಾಡ್ಕೊಳ್ಳೋಣ. ಇಡ್ಲಿ ಸ್ಟ್ಯಾಂಡಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಈ ಥರ ನಾವು ಮಾಡಿರ್ತೀವಲ್ಲ ಕಡುಬು, ಆ ಥರ ಇದನ್ನು ಇಟ್ಟು ನಾವು ಸ್ವಲ್ಪ ಇದನ್ನು ಸ್ಟೀಮ್ ಮಾಡ್ಕೊಳ್ಳೋಣ. ನೋಡಿ, ಇಡ್ಲಿ ಕುಕ್ಕರ್ ಇಟ್ಟಿದ್ದೀನಿ ನಾನು. ಸ್ಟ್ಯಾಂಡ್ನ ಅದರಲ್ಲಿ ಇಡ್ತೀನಿ. ಒಂದು 5ರಿಂದ 7 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಅನಿಸುತ್ತೆ. ನೋಡಿ, ರೆಡಿಯಾಗಿದೆ ಕಡುಬು, ರೆಡಿಯಾಗಿದೆ ನೋಡಿ. ನೋಡಿ, ಕಡುಬು ರೆಡಿಯಾಗಿದೆ. ಇದಕ್ಕೆ ಬಿಸಿ ಇದ್ದಾಗೇ ಮೇಲೆ ಈ ಥರ ತುಪ್ಪ ಹಾಕ್ಕೊಂಡು ತಿನ್ನಬೇಕು. ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಹೋದ ವರ್ಷ ಇದೇ ಟೈಮಲ್ಲಿ ರಾಯನಿಗೆ 2 ತಿಂಗಳಾಗಿತ್ತು. ಅದಕ್ಕೋಸ್ಕರ ನಾನು ಕ್ರಿಸ್ಮಸ್ಸಿಂದು ಥೀಮಲ್ಲಿ ಫೋಟೋಶೂಟ್ ಮಾಡಿದ್ದೆ. 2 ತಿಂಗಳಲ್ಲಿ ಇದು ಫೋಟೋ ತೆಗ್ದಿರೋದು ನೋಡಿ, ಅದನ್ನು ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಇವಾಗ 1 ವರ್ಷ 2 ತಿಂಗಳಾಗಿದೆ ರಾಯನ್ಗೆ. ನನ್ನ ತಂಗಿ ಮಗ ಇದ್ದ, ಹಾಗೆ ಅಥರ್ವನೂ ಇದ್ದ. ಅವ್ರ ಜೊತೆಗೂ ಫೋಟೋಸ್ ಎಲ್ಲ ತೆಗೆಸ್ಕೊಂಡಿದ್ದೆ ಹೋದ ವರ್ಷ. ಹಾಗೆ ಅವ್ರು ಚರ್ಚಿಗೆಲ್ಲ ಹೋಗಿದ್ದರು. ಆ ಫೋಟೋ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much.